ನಮಸ್ತೆ ವೀಕ್ಷಕರೇ, ಅಸ್ಲಿ ಕಹಾನಿ ತಂಡವು ಇಂದು ವಿಜಯನಗರ ಸಾಮ್ರಾಜ್ಯದ ಆನೆಗುಂದಿ ಅನ್ನೋ ಒಂದು ಜಾಗದಲ್ಲಿ ಬಂದಿದ್ದೀವಿ. ಈ ಜಾಗ ಎಲ್ಲಿದೆ ಅಂತಂದರೆ ಗಂಗಾವತಿ ತಾಲೂಕಿನ ಕೊಪ್ಪಳ ಜಿಲ್ಲೆಯಲ್ಲಿದೆ. ಇಲ್ಲಿ ನಾವು ಒಂದು ಕಿಷ್ಕಿಂದ ಅಂತ ಒಂದು ಸಂಸ್ಥೆ ಭೇಟಿ ಮಾಡಿದ್ದೀವಿ. ಈ ಸಂಸ್ಥೆಯ ವಿಶೇಷವೇನೆಂದರೆ ಒಂದು 400 ಜನ ಮಹಿಳೆಯರಿಗೆ ಕೆಲಸಗಳನ್ನು ಹೇಳ್ಕೊಡ್ತಾರೆ. ಯಾವ ಥರ ಕೆಲಸ ಹೇಳ್ಕೊಡ್ತಾರೆ, ಯಾವ ಥರ ಕೆಲಸ ಮಾಡ್ತಾರೆ ಅಂತ ಬನ್ನಿ ನೋಡೋಣ.
ನಮಸ್ತೆ, ಬನ್ನಿ.
ನಮಸ್ತೆ,
ನಿಮ್ಮ ಹೆಸರು?
ಮಹೇಶ್ ಅಂತ.
ನನ್ನ ಹೆಸರು ನಂದಿನಿ ಅಂತೇಳಿ. ನಮಸ್ಕಾರ ರೀ.
ನಮಸ್ತೆ ಮೇಡಮ್.
ಪ್ಲೀಸ್ ಬನ್ನಿ ಒಳಗಡೆ. ಇದು ಬಂದುಬಿಟ್ಟು ದ ಕಿಷ್ಕಿಂದಾ ಟ್ರಸ್ಟ್ ಅಂತ ಹೇಳಿ.
ಓಕೆ
ಕಿಷ್ಕಿಂದಾ ಟ್ರಸ್ಟ್ ಅಂಡರ್ನಲ್ಲಿ ಹರಿಧರ್ತಿ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಅಂತೇಳಿ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಬಂದುಬಿಟ್ಟು 700 ಜನ ಕೆಲಸ ಮಾಡ್ತಾಯಿದ್ದಾರೆ.
ಓಕೆ
ಮತ್ತು ಇದು ಸ್ಟಾರ್ಟ್ ಮಾಡಿದ್ದು ಶಮಾ ಪವರ್ ಫ್ರಮ್ ಪುಣೆದವರು, ಅವರು ಸ್ಥಾಪನೆ ಮಾಡಿದ್ದು 1997ನಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇವಾಗ 30 ವರ್ಷ ಆಯಿತು. ನಾವು ಇಲ್ಲಿ ಮಾಡ್ತಿರೋದೇನೆಂದರೆ ಬಾಳೆ ಶೆರ್ಬೆಲಿಂದ ಮತ್ತು ವಾಟರ್ ಹೈಸಂತು ಮತ್ತು ಕಾರ್ನ್ ಹಾಸ್ಕ್ಲಿಂದ, ಈ ಮೂರು.
ಓಕೆ, ಎಲ್ಲ ವೇಸ್ಟೇಜ್ ಐಟಮ್ಗಳಿಂದ ನೀವು ಇದನ್ನು ಮಾಡ್ತಾ ಇದ್ದೀರಾ.
ಹೌದೌದು ಹೌದು, ಎಲ್ಲ ವೇಸ್ಟೇಜ್ ಐಟಮ್ಸ್ಲಿಂದನೇ ನಾವೆಲ್ಲ ಪ್ರಾಡಕ್ಟ್ಸನ್ನ ರೆಡಿ ಮಾಡ್ತಾ ಇರೋದು. ಇದೆಲ್ಲ ಇದೆ ಅಲ್ರಿ, ಇದೆಲ್ಲ ವಾಟರ್ ಹೈಸಂತ್ಲಿಂದ ಮಾಡಿರೋ ಪ್ರಾಡಕ್ಟ್ಸು.
ಹ್ಞೂ ಹ್ಞೂ
ಮತ್ತು ಆ ಕಡೆ ಎಲ್ಲ ಇದ್ದಾವೆ, ಅವೆಲ್ಲ ಬಾಳೆ ಶರ್ಬಲಿಂದ.
ಇದೆಲ್ಲ ಯಾವುದಿದು? ಡಸ್ಟ್ಬಿನ್ನ ಇದು?
ಇದೆಲ್ಲ ಡಸ್ಟ್ಬಿನ್ನು, ಬ್ಯಾಗ್ಸು, ಸಣ್ಣ ಸ್ಟೋರೇಜ್ ಬಾಸ್ಕೆಟ್ಸು, ಟ್ರೇಸು ಅವೆಲ್ಲ ಮಾಡಿರೋದು.
ಓಕೆ ಓಕೆ. ಹ್ಞೂ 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 ಹ್ಞೂ.
ತುಂಬ ಕಲೆಕ್ಷನ್ ಇರುತ್ತೆ. ಅಂದರೆ ಇವಾಗ ಸೀಸನ್ ಇರೋದ್ರಿಂದ, ಸೀಸನ್ನಲ್ಲಿ ಎಲ್ಲ ಮೂಮೆಂಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಾಡಕ್ಟ್ಸ್ ಕಾಣಿಸ್ತಾ ಇದ್ದಾವೆ. ಇದೆಲ್ಲ ಫ್ಲೋರ್ ಮ್ಯಾಟ್ರಿ, ಇದು ಬನಾನಾ ಫೈಬರ್ಲಿಂದ ಮಾಡಿರೋದು.
ಓ,
ಇದೆಲ್ಲ ಬಾಳೆ ಶರ್ಬೆಲಿಂದ ಮಾಡಿರೋದು.
ಭಾಳ ದಪ್ಪ ಇದೆ ಇದು.
ಹೌದ್ರಿ, ಯಾಕಂದರೆ ಇದು ತಿಕ್ಕ ದಾರಲಿಂದ, ಅಂದರೆ ದಪ್ಪ ದಾರಲಿಂದ ಮಾಡಿರೋದು. ಯಾಕಂದರೆ ಫ್ಲೋರ್ನಲ್ಲಿ ಅಂದರೆ ಯಾವಾಗಲೂ ಯೂಸ್ ಮಾಡ್ತಿರ್ತೀವಿ, ಅದಕ್ಕೆ ಸ್ವಲ್ಪ ದಪ್ಪ ಬೇಕು ಅಂತ ಉದ್ದೇಶದಿಂದ ಇದನ್ನೆಲ್ಲ ಬಾಸ್ಕೆಟ್ಸ್ ಆಯಿತು, ಫ್ಲೋರ್ ಮ್ಯಾಟ್ಸ್ ಆಯಿತು, ದಪ್ಪ ದಾರಲಿಂದ ಮಾಡ್ತೀವಿ ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಸ್ಟೋರೇಜ್ ಬಾಸ್ಕೆಟ್ಸು.
ಓಕೆ.
ಹಾಂ, ಇದೆಲ್ಲ ಕಾರ್ನ್ ಫೈಬರ್ ಅಂತ ಹೇಳಿದ್ದೀನಲ್ರಿ, ಅದೇ ಮೆಕ್ಕೆ ತೆನೆದು ಫೈಬರ್ ಇದು.
ಹಾಂ ಹಾಂ ಹಾಂ. ಓಕೆ ಓಕೆ. ಇದರಲ್ಲಿ ಕಲರ್ಸು ಇದೆ ಇದರಲ್ಲಿ.
ಇದು ಕೂಡ ವೇಸ್ಟ್. ನಾವು ಡೈ ಮಾಡ್ತೀವಿ ರೀ, ಡೈ ಪ್ರಾಸೆಸ್ ಕೂಡ ಇದೆ, ನಾವು ಡೈ ಕೂಡ ಮಾಡ್ತೀವಿ.
ಓಕೆ,
ಇದೆಲ್ಲ ಮೆಕ್ಕೆಜೋಳಲಿಂದ ಮಾಡಿರೋ ಫ್ಲವರ್ಸು.
ತುಂಬ ಚೆನ್ನಾಗಿದೆ.
Thank you ರೀ, thank you. ಇದೆಲ್ಲ ವಾಟರ್ ಬಾಟಲ್ ಹೋಲ್ಡರು.
ಓಕೆ, ಬಿಸಿಲುಗಾಲದಲ್ಲಿ ಸ್ವಲ್ಪ ತಣ್ಣಗಿರಲಿ ಅಂದ್ಬಿಟ್ಟಿದ್ದೇನೆ, ವಾಟರ್ ಬಾಟ್ಲಿ ಒಳಗಡೆ ಹಾಕ್ಬಿಟ್ಟು ವೆಟ್ ಮಾಡಿ ಇಡ್ತಾರೆ.
ಹೌದು ರೀ, ಹೌದು ರೀ, ಹೌದು ರೀ.
ಓಕೆ.
ಇದೆಲ್ಲ ಟೇಬಲ್ ಮ್ಯಾಟ್ಸು.
ಹ್ಞೂ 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 ಹ್ಞೂ. ಡೈನಿಂಗ್ ಟೇಬಲ್ ಮೇಲ್ಗಡೆ ಇಡೋದಕ್ಕೆ.
ಹೌದು ರೀ, ಹಾಟ್ ಪ್ಲೇಟ್ಸ್ ಥರ ಕೂಡ ಯೂಸ್ ಮಾಡ್ಬೋದು. ಇದೆಲ್ಲ ರನ್ನರ್ಸು.
ಓಕೆ, ವಾಲ್ ಡೆಕೋರೇಷನ್ಗೆ.
ಅಂದರೆ ಬೇಸಿಕ್ಕಾಗಿ ಮನೆಯಲ್ಲಿ ಇಲ್ಲ ವಾಲ್ ಅಲ್ರಿ, ಇದು ಟೇಬಲ್ ರನ್ನರ್ ಥರ ಯೂಸ್ ಮಾಡ್ತಾರೆ.
ಓಕೆ, ಇದು ಕಾಫಿ ಕೋಸ್ಟರ್ಸು.
ಅದೆಲ್ಲ ಕೋಸ್ಟರ್ಸ್. ಹೌದು, ಅಂದರೆ ಬೇಸಿಕ್ಕಾಗಿ ಮನೆಯಲ್ಲಿ ಏನೇನು ಯೂಸ್ ಆಗುತ್ತೆ ಅದೆಲ್ಲ ನಾವು ರೆಡಿ ಮಾಡ್ತಾ ಇರೋದು.
ಹ್ಞೂ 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 ಎಲ್ಲ ವೇಸ್ಟೇಜ್ ಐಟಮ್ಗಳೇನೆ ಇದು.
ಇದೆಲ್ಲ ಹೌದು, ಎಲ್ಲ ವೇಸ್ಟೇಜ್ಲಿಂದಾನೇ ಮಾಡ್ತಾ ಇರೋದ್ರಿ. ಇದು ಆ್ಯಕ್ಚುಲ್ ರಾ ಮೆಟೀರಿಯಲ್ ತೋರಿಸ್ತೀನಿ ರೀ. ಇದು ಬಾಳೆ ಸಿಪ್ಪೆ ಅಂತ ಹೇಳ್ತಾರಲ್ಲ, ಅದೇ ನಾವೇನು ಬಾಳೆ ಗಿಡನ ಏನು ಕಟ್ ಮಾಡಲ್ರಿ.
ಹ್ಞೂ ಹ್ಞೂ
ಕಟ್ ಮಾಡ್ಲಾರ್ದಂಗೆ ಸೈಡಿಗೆ ಬರೋ ಒಂದು ಒಣಗಿರೋ ವೇಸ್ಟೇಜ್ ಇರುತ್ತಲ್ರಿ, ಅದರ್ಲಿಂದ ಇದೆ ಬಾಳೆ ಶೆರ್ಬೆ. ಅದನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಒಂದು 2-3 ತಾಸು ಇಲ್ಲಾಂದರೆ ಓವರ್ ನೈಟು ನೆನೆ ಇಡ್ತಾರೆ ರೀ.
ಓಕೆ
ನೆನೆ ಇಟ್ಕೊಂಡು ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡ್ಕೊಂಡು, ಅಂದರೆ ಅವ್ರಿಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಂಡ್ಬಿಟ್ಟು ರೋಲ್ ಮಾಡ್ತಾರೆ. ಎಲ್ಲ ಪ್ರಾಸೆಸ್ ಮಾಡೋದು ಹ್ಯಾಂಡ್ಮೇಡ್.
ಓಕೆ ಓಕೆ. ಅಂದರೆ ರೋಲ್ ಅಂದರೆ ಈ ಥರ ಆಗುತ್ತೆ ಇದು?
ಹೌದ್ರಿ, ಈ ಥರ ಮಾಡ್ತಾರೆ, ದಪ್ಪಗೆ ಮಾಡ್ತಾರೆ. ಅದರಲ್ಲಿ 4-5 ಸೈಜಸ್ ಇದಾವೆ ರೀ.
ಓಕೆ
4-5 ಸೈಜಸ್ನಲ್ಲಿ ಮಾಡ್ತಾರೆ. 2 ನಂಬರು, 1 ನಂಬರು, 3 ನಂಬರು, 4 ನಂಬರ್ ಅಂತೇಳಿ.
ಓಕೆ
ಈ ಥರ ತೆಳ್ಳಗಿರೋದನ್ನೆಲ್ಲ ಬಾಸ್ಕೆಟಿಗೆ, ಪರ್ಸಿಗೆ, ಅದು ಹಾಟ್ ಪ್ಲೇಟ್ಸಿಗೆ, ರನ್ನರ್ಸಿಗೆ ಆ ಥರ ಯೂಸ್ ಮಾಡ್ತಾರೆ.
ಓಕೆ.
ದಪ್ಪಗಿರೋದೆಲ್ಲ ಫ್ಲೋರ್ ಮ್ಯಾಟ್ಸಿಗೆ, ದೊಡ್ಡ ದೊಡ್ಡ ಬಾಸ್ಕೆಟ್ಸು ಅವೆಲ್ಲ ಯೂಸ್ ಮಾಡ್ತೀವಿ.
ಫ್ಲೋರ್ ಮ್ಯಾಟ್ಗೆ. ಓಕೆ, ಸ್ವಲ್ಪ ದಪ್ಪದ್ರಲ್ಲಿ ಬರುತ್ತೆ ಅದು.
ಹೌದೌದ್ರಿ.
ಇದು ಏನು ಮೇಡಮ್ ಇದು?
ಅದು ವಾಟರ್ ಹೈಸಂತ್ ರೀ. ಇವತ್ತು ತೋರಿಸಿನಲ್ರಿ ಅಲ್ಲಿ ಸಾಮಾನ, ಅದೇ ವಾಟರ್ ಹೈಸಂತ್ಲಿಂದ ಮಾಡಿರೋದು ಇದೆಲ್ಲ.
ಹಾಂ, ಓಕೆ.
ಇದೆಲ್ಲ ವಾಟರ್ ಹೈಸಂತ್. ನಮಗೆಲ್ಲ ಇದು ಕಿಷ್ಕಿಂದ ಏರಿಯಾ ಅಲ್ರಿ, ಅದಕ್ಕೆ ಛೋಟಾ ಹನುಮನ್ಸು ಕೂಡ ಮಾಡಿದ್ದೀವಿ.
ಏ, ಭಾಳ ಚೆನ್ನಾಗಿದೆ ಇದು ಹನುಮಂತ.
ಹೌದ್ರಿ, ಯಾಕಂದರೆ ಟೂರಿಸ್ಟ್ ಪ್ರತಿಯೊಬ್ಬರು ಬರೋದು ಕಿಷ್ಕಿಂದ ಏರಿಯಾ ಅಂತ ಬರ್ತಾರೆ.
ಹೌದು,
ಅವ್ರಿಗೊಂಥರ ಒಂದು ಸಣ್ಣ ಅಟ್ರಾಕ್ಟಿವ್ ಆಗಿರೋದಕ್ಕೆ ಈ ಛೋಟಾ ಹನುಮನ್ ಕೂಡ ಮಾಡಿದ್ದೀವಿ.
ತುಂಬ ಚೆನ್ನಾಗಿದೆ.
ಇದು ಕೂಡ ಇದು ಕಾರಲ್ಲಿ ಅದು ಹಾಕೊಳ್ಳಿಕ್ಕೆ ಸಣ್ಣ ಹನುಮಾನ್.
ಓ, Okay okay.
ಹೌದು. ಇದೆಲ್ಲ ಇದೇನೋ ಕೀ ಚೈನ್ಸ್ ರೀ. ಇದೆಲ್ಲ ಸಣ್ಣ ಯಾರಾದರೂ ಹುಡುಗರು ಬರ್ತಾ ಇರ್ತಾರೆ ರೀ, ಡಿಸೈನು ಹುಡುಗರ್ಸು ಮತ್ತು ಸ್ಕೂಲ್ ಹುಡುಗರ್ಸು ಅದು ಬರ್ತಾ ಇರ್ತಾರಲ್ರಿ, ಅವರಿಗೆ ತುಂಬ ಕಾಸ್ಟ್ಲಿದೇನು ಪರ್ಚೇಸ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ,
ಅಂಥ ಟೈಮ್ನಲ್ಲಿ ಇಂಥ ಚಿಕ್ಕ ಚಿಕ್ಕ ಮಾಡಿದ್ರೆ ಅವರು ಹೌದು ಅವ್ರು ಇಷ್ಟಪಟ್ಟು ಹೌದೌದು.
ಡಾಲರ್ ಥರ ಇರುತ್ತೆ ಇದು, ಹಾಕೋಬೋದು, ಇಲ್ಲ ಕಾರಲ್ಲಿ ಹಾಕೋಬೋದು. ಚೆನ್ನಾಗಿದೆ.
ಅದಕ್ಕೆ ಸಣ್ಣ ಸಣ್ಣ ಸಣ್ಣವೆಲ್ಲ ಇದು ಹುಡುಗರ ಸಲುವಾಗಿ ಮಾಡಿರೋದು.
ಕ್ಯಾಪ್ಗಳು ಇದೆ ಇಲ್ಲಿ.
ಹ್ಯಾಟ್ ಕೂಡ ಮಾಡಿದ್ದೀವಿ ರೀ. ಹೌದು. ಇದೆಲ್ಲ ಬ್ಯಾಗ್ಸು, ಇದೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಬ್ಯಾಗ್ಸ್.
ಇದು ತುಂಬ ಚೆನ್ನಾಗಿದೆ ಅಲ್ಲ ಇದು, ಈ ಬ್ಯಾಗು?
ಹೌದ್ರಿ, ಇದು ವಿತೌಟ್ ಲೈನಿಂಗ್ ಇರುತ್ತೆ ರೀ, ಬೀಚ್ ಬ್ಯಾಗ್ ಅಂತೇಳಿ.
ವಾವ್,
ಇದನ್ನ ಆ್ಯಕ್ಚುಲಿ ವಿತೌಟ್ ಲೈನಿಂಗ್ಲಿಂದ ನೋಡಿದ್ರೇ ಚೆನ್ನಾಗಿರುತ್ತೆ ರೀ. ಲೈನಿಂಗ್ ಮಾಡಿದ್ದೀವಿ ಅಂದರೆ ಚೆನ್ನಾಗೇ ಕಾಣಿಸಲ್ಲ, ಅದರಲ್ಲಿಂದಾನೇ ವಿತೌಟ್ ಲೈನಿಂಗ್ ಇಟ್ಟಿದ್ದೀವಿ.
ಹೌದು. ಇದರಲ್ಲಿ ಜಾಸ್ತಿ ಯಾವುದು ತುಂಬ ಜನ ಲೈಕ್ ಮಾಡಿ ತೊಗೊಂಡು ಹೋಗೋದು ಅಂದರೆ ಬ್ಯಾಗ್ಗಳಲ್ಲಿ?
ಬ್ಯಾಗ್ನಲ್ಲಿ ಎಲ್ಲನೂ ಸೇಲ್ ಆಗುತ್ತೆ ರೀ.
ಹೌದಾ?
ಇದು ಅದು ಅನ್ನೋದೇನಿಲ್ಲ ರೀ, ಎಲ್ಲ ಕಲೆಕ್ಷನ್ಸ್ ಸೀಸನ್ ಟೈಮ್ನಲ್ಲಿ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ ಆಫ್ಲೈನಲ್ಲಿ. ಅಂದರೆ ನಾವು ಆಫ್ಲೈನ್ ಆನ್ಲೈನ್ ಎರಡೂ ಮಾಡ್ತೀವಿ ರೀ. ಇವೆಲ್ಲ ರನ್ನರ್ಸು, ಮ್ಯಾಟ್ಸ್ ರೀ, ಇದೆಲ್ಲ ಹ್ಯಾಂಡ್ಲೂಮ್ಲಿಂದ ಮಾಡಿರೋದು.
ಇದು ಎಲ್ಲ ಮೆಕ್ಕೆಜೋಳದಿಂದನೇ ಅಲ್ವಾ ಇದು? ಈ ಫ್ಲವರ್ಸ್ ಯಾವುದಿದೆ ಇದು?
ಹೌದ್ರಿ, ಇದು ಫ್ಲವರ್ಸ್ ಎಲ್ಲ ಇದಾವಲ್ರಿ, ಮೆಕ್ಕೆಜೋಳಲಿಂದನೇ ಮಾಡಿರೋದ್ರಿ ಇದು. ಇದು ವಾಟರ್ ಹೈಸಂತ್ ಅಂತ ಹೇಳಿದ್ದೀನಲ್ರಿ, ಅವ್ರು ಮಾಡೋ ಟೆಕ್ನಿಕ್ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ವಾಟರ್ ಹೈಸಂತ್ ಅನ್ನೋದು ಫ್ರೇಮ್ ಅಥವಾ ಮೋಲ್ಡ್ ಬೇಕ್ರಿ, ಅದು ಕಂಪಲ್ಸರಿ.
ಓಕೆ.
ಇಲ್ಲ ಅಂದರೆ ಅದು ಬಾಸ್ಕೆಟ್ ಶೇಪ್ ಬರೋದಿಲ್ಲ. ಅದರಿಂದ ಒಳಗಡೆ ಇವರು ಮೋಲ್ಡ್ ಇಟ್ಕೊಂಡ್ಬಿಟ್ಟು ಈ ಥರ ಬಾಸ್ಕೆಟ್ ಏನಿದೆ ಅಂತರ ರಿಮೂವ್ ಮಾಡ್ತಾರೆ ರೀ.
ಓಕೆ ಓಕೆ ಹಾಂ.
ಇಲ್ಲಾಂದರೆ ಒಂದು ಫ್ರೇಮ್ಸ್ ಕೂಡ ಯೂಸ್ ಮಾಡ್ತಾರೆ. ಫ್ರೇಮ್ ಡೈರೆಕ್ಟ್ಲಿ ಅದರಲ್ಲಿ ಇರುತ್ತೆ, ವಿತ್ ಫ್ರೇಮ್ಲಿಂದನೂ ಮಾಡ್ಬೋದು.
ಈಗ ಇಷ್ಟು ಎಕ್ಸ್ಪೀರಿಯನ್ಸಲ್ಲಿ ಇವ್ರಿಗೆ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ಟೈಮಿಂದ ಇವರು ಪ್ರಾಕ್ಟೀಸ್ ಮಾಡಿದ್ದಾರೆ?
ಇವ್ರು ಆಲ್ರೆಡಿ 8-9 ಇಯರ್ಸ್ ಆಯಿತು, 9 ವರ್ಷ ಆಯಿತು ಇವರು ಬಂದ್ಬಿಟ್ಟು.
ಓ
ಭಾಳಷ್ಟು ಜನ 30 ವರ್ಷದಿಂದ ಕೆಲಸ ಮಾಡಿದವರು ಇದ್ದಾರೆ ನಮ್ಮ ಹತ್ರ.
ಹಾಂ ಹಾಂ ಹಾಂ.
ಫಸ್ಟ್ ಏನು ಸ್ಟಾರ್ಟ್ ಮಾಡಿದೀವಲ್ಲ ಅವಾಗಲಿಂದ ಹಿಡಿದು ಇವಾಗ ತನಕನೂ ಕೆಲಸ ಮಾಡೋರು ಭಾಳಷ್ಟು ಜನ ಇದ್ದಾರೆ. ಹಂಗೆ ಬರ್ತಾನೆ ಇರ್ತಾರೆ. ಹೋಗಿದ್ದವ್ರು ಯಾರು ಇಲ್ರಿ, ಕೆಲವರು ಮಾತ್ರ ಇದ್ದಾರೆ.
ಅಂದರೆ ಇಲ್ಲೇ ಬಂದು ವರ್ಕ್ ಮಾಡಬೇಕಾ ತಪ್ಪಿದ್ರೆ ಅವರು?
ಇಲ್ರಿ, ಇಲ್ಲೇ ಬಂದು ವರ್ಕ್ ಮಾಡ್ಬೇಕನ್ನೋದೇನಿಲ್ರಿ. ಯಾಕಂದ್ರೆ ಇದು ಆನೆಗುಂದಿ ವಿಲೇಜ್ನಲ್ಲಿ, ನಾವು ಆನೆಗುಂದಿ ವಿಲೇಜ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ರೀ. ಮತ್ತೆ ಟ್ರೈನಿಂಗ್ ಬುಕ್ ಸಾಗರ, ರಾಮ್ ಸಾಗರ ಅಂತ ಇದೆ ರೀ ಪಕ್ಕದಲ್ಲಿ, ಅವ್ರಿಗೆ ಕೂಡ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಹೌದು.
ಅವರು ಕೂಡ ನಮ್ಗೆ ಇನ್ವಾಲ್ವ್ ಆಗಿ ಅಲ್ಲೇ ಪ್ರಾಡಕ್ಟ್ಸ್ ರೆಡಿ ಮಾಡ್ಕೊಂಡು ನಮಗೆ ಕೊಡ್ತಾರೆ.
ಅಂದರೆ ಇಲ್ಲಿಂದ ರಾ ಮೆಟೀರಿಯಲ್ ತೊಗೊಂಡು ಹೋಗ್ತಾರೆ ಅಥವಾ?
ಇಲ್ಲ, ರಾ ಮೆಟೀರಿಯಲ್ ಕೂಡ ಅವರೇ ರೆಡಿ ಮಾಡ್ಕೊತಾರೆ.
ಓ ಓ.
ಅವರೇ ರೆಡಿ ಮಾಡ್ಕೊಂಡ್ಬಿಟ್ಟು ಸಾಮಾನ ರೆಡಿ ಮಾಡ್ಕೊಂಡು ನಮಗೆ ಕಳಿಸ್ಕೊಡ್ತಾರೆ. ಇವರಿಗೆಲ್ಲ ರಾ ಮೆಟೀರಿಯಲ್ ಮಾಡೋರು ಟೀಮ್ ಬೇರೆ ಇದೆ. ಅವರೆಲ್ಲ ರಾ ಮೆಟೀರಿಯಲ್ ಮಾಡ್ಕೊಂತ ಇದ್ರೆ ಇವ್ರು ಅವ್ರ ಹತ್ರ ಹೋಗಿ ರಾ ಮೆಟೀರಿಯಲ್ ತಂದ್ಕೊಂಡು ಮನೆಯಲ್ಲೆಲ್ಲ ಎಣ್ಕೊಂಡು ತಂದ್ಕೊಡ್ತಾರೆ.
ಅಂದರೆ ಪ್ರಾಡಕ್ಟ್ ಯಾವ ಥರ ಇದು ಬೇಡಿಕೆ ಇರುತ್ತೆ ಅದ್ರ ಪ್ರಕಾರ ನೀವು ಜನ್ರೇಟ್ ಮಾಡ್ತೀರಾ?
ಹೌದ್ರಿ ಹೌದ್ರಿ. ಅಂದರೆ ನಮಗೆ ಆರ್ಡರ್ಸ್ ಏನಿರ್ತಾವೋ ಅವನ್ನ ನಾವು ಮಾಡಿಸ್ತೀವಿ.
ಅಂದರೆ ಇದು ಎಲ್ಲೆಲ್ಲಿ ಅವೈಲೇಬಲ್ ಇದೆ ಇದು?
ಅಂದರೆ ನಮ್ದು ಔಟ್ಲೆಟ್ ಎಲ್ಲಿ ಹೊರಗಡೆ ಇಲ್ರಿ, ಡೈರೆಕ್ಟ್ ನಮಗೆ ಆರ್ಡರ್ಸ್ ಬರ್ತಾ ಇರ್ತವೆ. ಇನ್ಸ್ಟಾಗ್ರಾಮ್ನಲ್ಲಿದೆ, ಫೇಸ್ಬುಕ್ನಲ್ಲಿದೆ, ಮತ್ತು ಭಾಳಷ್ಟು ಓಲ್ಡ್ ಕ್ಲೈಂಟ್ಸ್ ಇದ್ದಾರೆ ನಮ್ಮ ಹತ್ರ.
ಆನ್ಲೈನ್ ಪೂರ್ತಿ ಬೇಕಾದ್ರೆ.
ಅವರು ಕೂಡ ರೆಗ್ಯುಲರ್ ಆಗಿ ಆರ್ಡರ್ಸ್ ಕೊಡ್ತಾನೆ ಇರ್ತಾರೆ. ನಾವು ಮತ್ತೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇರ್ತೀವಿ ರೀ.
ಹ್ಞೂ ಹ್ಞೂ. ಅದಲ್ಲದೆ ಇಲ್ಲಿ ಆನೆಗುಂದಿಲಿ ಈ ಜಾಗದಲ್ಲಿ ನೀವು?
ಹೌದೌದು, ಹಂಪಿ ಟೂರಿಸ್ಟ್ ಏರಿಯಾ ಆಗೋದ್ರಿಂದ ಕಂಪಲ್ಸರಿ ಆಗಸ್ಟ್ಲಿಂದ ಫೆಬ್ ಮಾರ್ಚ್ ಮಟ್ಟ ಸೀಸನ್, ಪಿಕ್ ಸೀಸನ್ ಇರುತ್ತೆ ರೀ. ಆ ಸೀಸನಲ್ಲೆಲ್ಲ ನಾವು ಆಫ್ಲೈನ್ ಸೇಲ್ಸ್ ಕವರ್ ಮಾಡ್ಕೊತೀವಿ. ಯಾಕಂದರೆ ಎರಡು ಕಡೆಯಿಂದ ಮಾಡ್ಕೊಂಡ್ರೆ ಎಲ್ಲರನ್ನ ಕವರ್ ಮಾಡೋಕ್ಕಾಗತ್ತೆ ರೀ. ಯಾಕಂದರೆ ಎಲ್ಲ ಆರ್ಟಿಸನ್ಸ್ ಕೆಲಸ ಕೊಡ್ಲಿಕ್ಕೆ ಆಗುತ್ತೆ, ಇಲ್ಲಾಂದರೆ ಕೊಡ್ಲಿಕ್ಕಾಗಲ್ಲ.
ಹೌದು ಹೌದು.
ಅದಕ್ಕೆ ನಾವು ಆಫ್ಲೈನ್ನ ಕವರ್ ಮಾಡ್ತೀವಿ, ಪ್ಲಸ್ ಆನ್ಲೈನ್ನಲ್ಲಿ ಆರ್ಡರ್ಸ್ ಬರೋದನ್ನ ಕವರ್ ಮಾಡ್ತೀವಿ ರೀ.
ಬಟ್ ಇದರೊಳಗಡೆ ನಾನು ನೋಡಿದೆ ಆರ್ನಮೆಂಟ್ಸ್ ಟೈಪನ್ನು ತುಂಬ ಕಲೆಕ್ಷನ್ಸ್ ಇದೆ ನಿಮ್ಮ ಹತ್ರ.
ಹೌದ್ರಿ, ಅದು ಎಲ್ಲ ವೇಸ್ಟ್ ಕ್ಲಾತ್ಲಿಂದ ಮಾಡಿರೋದು.
ಓಕೆ.
ಆರ್ಟಿಸನ್ಸ್ ಇರ್ತಾರಲ್ರಿ, ಅವ್ರಿಗೆ ಅಂಥವೆಲ್ಲ ಮಾಡಬೇಕು, ಜ್ಯುವೆಲರೀಸ್ ಅವೆಲ್ಲ ಇಂಟ್ರೆಸ್ಟ್ ಇರುತ್ತಲ್ರಿ, ಅವು ಕೂಡ ಮಾಡ್ಬೋದು.
ಹಾಂ ಹಾಂ.
ನಾವು ಪರ್ಟಿಕ್ಯುಲರ್ ಆಗಿ ಇದೇ ಮಾಡ್ರಿ ಅಂತ ಯಾರಿಗೆ ಹೇಳಲ್ರಿ. ಅವ್ರಿಗೆ ಇಷ್ಟ ಆಗಿದ್ದು ಏನೇ ಮಾಡ್ಕೊಂಡು ಬಂದರೂ ಅವ್ರಿಗೊಂದು ಸಪೋರ್ಟ್ ಬೇಕು, ಸಪೋರ್ಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಸೇಲ್ ಮಾರ್ಕೆಟಿಂಗ್ ಮಾಡ್ತಾ ಇರ್ತೀವಿ ರೀ.
ಇದು ತುಂಬ ಚೆನ್ನಾಗಿದೆ. ಈ ಸೆಂಟ್ರಲ್ ಇರೋ ಝೂಮರ್ ಇದೆ ಅಲ್ಲ ಇದು?
ಹೌದ್ರಿ, ಲ್ಯಾಂಪ್ ಶೇಡ್. ಹೌದ್ರಿ, ಇದು
ಇದು ಇದು ಮಾಡಬೇಕಾದ್ರೆ ಎಷ್ಟು ಜನ ಇರ್ತಾರೆ ಮತ್ತೆ ಎಷ್ಟು ಟೈಮ್ ಹಿಡಿಯುತ್ತೆ ಇದು?
4 ಜನ ಮಾಡಿದಾರ್ರಿ. ಮೋರ್ ದೆನ್ 25 ಮೆಂಬರ್, 25 ಡೇಸ್ ಏನೋ ಮಾಡಿದಾರ್ರಿ.
ಓ ಓ.
ಅದು ಲಾಕ್ಡೌನ್ನಲ್ಲಿ ಆ್ಯಕ್ಚುಲಿ ಇದಕ್ಕಂತೂ ದೊಡ್ಡದು ಮಾಡಿದ್ದೀವಿ ರೀ.
ಹಾಂ ಹಾಂ ಹಾಂ.
ಅದನ್ನ ಕಳ್ಸ್ಕೊಟ್ಟಿವಿ. ಇದು ಒಂದು ಸ್ಯಾಂಪಲ್ ನಮಗೆ ಬೇಕಂತೇಳಿ ಇದು ಇಟ್ಕೊಂಡಿರೋದು.
ಕೊಂಡಿರೋದು.
ಫ್ಯೂಚರ್ನಲ್ಲಿ ಏನಾದರೂ ಆರ್ಡರ್ಸ್ ಬಂದರೆ ಇರುತ್ತೆ ಅಂತೇಳಿ ಇಟ್ಕೊಂಡಿರೋದು.
ಏನು ಟೈಮಿಂಗ್ ಏನಾದರೂ ಇದೆನಾ ಮೇಡಮ್ ಇಲ್ಲಿ?
ಟೈಮಿಂಗ್ ಇದು ವರ್ಕ್ಶಾಪ್, ಈ ಶಾಪ್ ಮಾತ್ರ ಇರೋದು 10 to 5 ರೀ. 10 to 5ನಲ್ಲಿ ಯಾವಾಗಾದರೂ ಯಾರಾದರೂ ಬಂದು ನೋಡ್ಕೊಂಡು ಪರ್ಚೇಸ್ ಮಾಡ್ಕೊಂಡು, ಇಲ್ಲಾಂದರೆ ಇವರು ವರ್ಕ್ ಆದರೂ ನೋಡ್ಕೊಂಡು ಹೋಗ್ಬೋದು. 10 to 5 ಇರುತ್ತೆ ರೀ.
ಈಗ ಹೊಸಬರು ಬಂದರು ಅಂದರೆ ಯಾವ ಥರ ಟ್ರೈನ್ ಮಾಡ್ತೀರಾ ನೀವು?
ಹೊಸಬ್ರು ಬಂದರೆ ಕಿಷ್ಕಿಂದಾ ಟ್ರಸ್ಟ್ ಅನ್ನೋದು ಟ್ರೈನಿಂಗ್ ಸೆಂಟರ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡುತ್ತೆ ರೀ. ಅಲ್ಲಿ ಟ್ರೈನಪ್ ಆಗಿ ಇಲ್ಲಿ ಕೆಲಸಕ್ಕೆ ಹರಿಧರ್ತಿ ರೂರಲ್ ಡೆವಲಪ್ 3 ಮಂತ್ಸ್ ಇರುತ್ತೆ, 6 ಮಂತ್ಸ್ ಇರುತ್ತೆ.
ಎಷ್ಟು ಟೈಮು ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ?
ಇಲ್ಲಾಂದರೆ ದಿನನಿತ್ಯ ಬಂದು ಅವ್ರು ಇಲ್ಲೇ ಕುಂತ್ಕೊಂಡು ಕಲಿಬೋದು ಲೋಕಲ್ಸ್ ಕಂಪಲ್ಸರಿ.
ಓಕೆ.
ಯಾಕಂದರೆ ಲೋಕಲ್ಸ್ ಅಂದರೆ ಇಲ್ಲಿ ಹತ್ರದಲ್ಲೇ ಇರ್ತಾರೆ.
ಹ್ಞೂ.
ಅವ್ರು ಬಂದ್ಬಿಟ್ಟು ಇಲ್ಲಿ ಕುಂತ್ಕೊಂಡು ಕಲಿತು ಹೋಗ್ಬೋದು ರೀ, ಹಂಗೇನಿಲ್ಲ, ಏನು ಅಬ್ಜೆಕ್ಷನ್ ಏನಿಲ್ಲ,
ಅದಕ್ಕೇನಾದರೂ ಫೀಸ್ ಗೀಸ್ ಏನಾದರೂ ಇರುತ್ತಾ?
ಫೀಸ್ ಏನಿಲ್ಲ ರೀ, ಫ್ರೀ.
ಓಕೆ.
ಅವ್ರು ಮಾಡಿರೋ ಪ್ರಾಡಕ್ಟ್ಸ್ ಕೂಡ ನಾವು ಬೇಕಂದ್ರೆ ಪೇ ಮಾಡಿ ಅದನ್ನು ಸೇಲ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಯಾಕಂದರೆ ಅವರು ಪಾಪ ಎಲ್ಲ ಕೆಲಸ ಬಿಟ್ಕೊಂಡು ಬಂದಿರ್ತಾರಲ್ರಿ, ಆ ಪ್ರಾಡಕ್ಟ್ಸನ್ನು ಸೇಲ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಪ್ರಾಡಕ್ಟ್ ಬೇಸ್ ಪೇಮೆಂಟ್ಸ್ ಕೊಟ್ಬಿಡ್ತೀವಿ. ಇದು ಎಲ್ಲ ಆ್ಯಕ್ಚುಲಿ ಹರಿಧರ್ತಿ ಅನ್ನೋದು ಎಲ್ಲ ಹೆಣ್ಮಕ್ಳು ಮಾಡ್ಕೊಂಡಿರೋದ್ರಿ.
ಹಾಂ ಹಾಂ ಹಾಂ.
ಅದರ್ಲಿಂದ ಅವ್ರದ್ದೇ ಆದ ಅವರು ಓನಾಗಿ ರನ್ ಮಾಡ್ಕೊತ ಇರೋದು. ನಾವು ಜಸ್ಟ್ ಮಾರ್ಕೆಟಿಂಗ್ ಸಪೋರ್ಟ್ ಮಾಡ್ತೀವಿ.
ಈಗ ಇಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಮಾಡ್ತಾ ಇರೋರೆಲ್ಲರೂ ಒಂದು ಮೋರ್ ದೆನ್ 4-5 ಇಯರ್ಸ್ ಜಾಸ್ತಿ ಇರೋರು ಅಂತಾನೆ.
ಜಾಸ್ತಿ ರೀ, 4-5 ಇಯರ್ಸ್ನವ್ರು ಯಾರೂ ಇಲ್ರಿ ಇಲ್ಲಿ, ಮೋರ್ ದೆನ್ 10 ಇಯರ್ಸ್ನವ್ರು ಇದ್ದಾರೆ ರೀ.
ಹಾಂ. ಓಹೋ ಹೋ.
More than 10 years, 15 years, 25 years ಇರೋರು ಇದ್ದಾರೆ ಇಲ್ಲಿ.
ಇದೆಲ್ಲ ಏನು ಮೇಡಮ್, ಈ ಇದ್ರದ್ದೆಲ್ಲ ಯಾವ ಥರ ಬರುತ್ತೆ?
ಪ್ಲೀಸ್ ಬನ್ನಿ ಸರ್. ಇದು ಆ್ಯಕ್ಚುಲಿ ನಾನು ಹೇಳಿದ್ದೀನಲ್ರಿ ಯಾವ ಥರ ನಾವು ಬನಾನಾ ಫೈಬರ್ನ ಮಾಡ್ತೀವಿ ಅನ್ನೋದು.
ಹಾಂ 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 ಹಾಂ.
ಇದು ಬನಾನಾ ಫೈಬರ್ನ ಯಾವ ಥರ ನೀರಿನಲ್ಲಿ ಇಟ್ಕೊಂಡು ಯಾವ ಥರ ಬನಾನಾ ಫೈಬರ್ ರೋಪ್ ಮಾಡ್ತೀವಿ ಅನ್ನೋದು ಇದು ಇಂಟ್ರಡಕ್ಷನ್ ರೀ. ನಾವು ಎಷ್ಟು ಟೈಪ್ಸ್ ಆಫ್ ಡಿಸೈನ್ ಅದು.
ಅಂದರೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು, ಯಾವ ಥರ ರಬ್ ಮಾಡ್ತಾರೆ ವಾಟರಲ್ಲಿ ಇದು ಮಾಡಿಕೊಂಡು, ಆಮೇಲೆ ಈ ಫ್ರೇಮಲ್ಲಿ ಯಾವ ಥರ ಹೆಣಿತಾರೆ, ಅದೆಲ್ಲ ಬರುತ್ತೆ ಅದು.
ಹೌದು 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 ಹೌದು. ಹಾಂ, ಕೆಲವೊಂದು ಫ್ರೇಮ್ ವರ್ಕ್ ಕೂಡ ಮಾಡ್ತೀವಲ್ರಿ, ಆ ಫ್ರೇಮ್ದು ಕೂಡ ಇದೆ ರೀ ಇದೆಲ್ಲ.
ಇದೆಲ್ಲ ಪ್ಯಾಟ್ರನ್ಗಳು, ಯಾವ್ಯಾವ ಥರ ಪ್ಯಾಟ್ರನ್ಗಳಿರುತ್ತೆ ಅಂತ.
ಹೌದು ಹೌದು, ನಾವೆಷ್ಟು ಪ್ಯಾಟ್ರನ್ಸ್ ಮಾಡ್ತೀವಿ.
ಅಂದರೆ ಪ್ರತಿಯೊಂದು ಪ್ಯಾಟ್ರನ್ಗೂ ನೀವು ಅವ್ರಿಗೆ ಹೇಳ್ಕೊಡ್ತೀರಾ, ಇದು ಈ ಥರ ಹೆಣಿಬೇಕು, ಇದು ಈ ಥರ ಹೆಣಿಬೇಕು ಅಂತ.
ಹೌದು ರೀ, ಕಂಪಲ್ಸರಿ ಅವ್ರಿಗೆ ಅದು ಗೊತ್ತಾಗ್ಲೇಬೇಕು ರೀ. ಇಲ್ಲಾಂದರೆ ಆ ಪ್ಯಾಟ್ರನ್ಸ್ ಕಲ್ತ ಮೇಲೇ ಅವರು ಹಾಕೋದು ರೀ. ಇವೆಲ್ಲ ಡಿಫ್ರೆನ್ಸ್ ಪ್ಯಾಟ್ರನ್ಸ್ ರೀ. ಇದೆಲ್ಲ ರಾ ಮೆಟೀರಿಯಲ್, ಅದು ಬನಾನಾ ಫೈಬರ್ ಎಷ್ಟು ರೋಪ್ಸ್ ಇದ್ದಾವೆ ನಮ್ಮ ಹತ್ರ, ಡಿಫ್ರೆಂಟ್ ಸೈಜಸ್ ಇದ್ದಾವೆ ಅನ್ನೋದು.
ಹಾಂ, ನೀವು ಅವಾಗ ಹೇಳಿದ್ರಿ 1 mm, 2 mm, 3 mm, 4 mm.
ಹೌದು ಹೌದು ರೀ, ಹೌದು ರೀ. ಅದು 4 types of ropes ಅದೆಲ್ಲ.
Okay.
ಅಂದರೆ ಇದರಲ್ಲಿ ಇದು ಪ್ರಾಡಕ್ಟ್ಸ್ ಮೇಕಿಂಗ್ ಆಲ್ಸೋ ಕ್ರೋಶೆ ಮಾಡ್ಬೋದು, ಮೇಕಿಂಗ್ ಮಾಡ್ಬೋದು, ವೀವಿಂಗ್ ವಿತ್ ಫ್ರೇಮ್ ಮಾಡ್ಬೋದು. ಅಂದರೆ ಅಷ್ಟೆಲ್ಲ ಡಿಫ್ರೆಂಟ್ ಟೆಕ್ನಿಕ್ಸ್ ಅವರು ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ವಾಟರ್ ಹೈಸಂತ್ ರೀ. ನಮಗೆಲ್ಲ ತುಂಗಭದ್ರಾ ಡ್ಯಾಮ್ ಇದೆ ಅಲ್ರಿ, ನಮಗೆ ಕೆನಲ್ಸು ಮತ್ತು ಲೇಕ್ಸು, ಸಣ್ಣ ಪುಟ್ಟ ಹೊಳಿ ಅದು ಎಲ್ಲ ತುಂಬ ಇದೆ ರೀ.
ಹ್ಞೂ. ಹೌದು, ನೀರಾವರಿ ಜಾಗ ಇದು.
ಹೌದು ರೀ, ನಮಗೆಲ್ಲ ವಾಟರ್ ಹೈಸಂತ್ ತುಂಬಾ ಸಿಗ್ತೈತಿ. ಅದು ಕೂಡ ವೇಸ್ಟ್ ಅಲ್ರಿ, ಅದರ್ಲಿಂದ ಕೂಡ ನಾವು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇವೆಲ್ಲ ಸಾಮಾನು ರೆಡಿ ಮಾಡ್ತೀವಿ. ಅದೇ ಹೇಳಿನಲ್ರಿ, ಮೋಲ್ಡ್ ಅಥವಾ ಫ್ರೇಮ್ ಬೇಕಂತೇಳಿ.
ಈಗ ಈ ಮೋಲ್ಡ್, ಇದು ಮೋಲ್ಡ್ ಇದು.
ಹೌದು, ಫ್ರೇಮ್ ಅಥವಾ ಫ್ರೇಮ್ಲಿಂದನೂ ಮೋಲ್ಡ್ಲಿಂದನೂ ಯಾವ ಥರ ಮಾಡ್ತಾಯಿದ್ದಾರೆ ಅನ್ನೋದು ಇದು ಇಂಟ್ರಡಕ್ಷನ್ ರೀ ಇದು.
ಇದರಲ್ಲಿ 4 ಡಿಫ್ರೆನ್ಸ್ ಡಿಸೈನ್ಸ್ ಇರ್ತಾವೆ ರೀ, ಪ್ಯಾಟ್ರನ್ಸ್ ಇರ್ತವೆ.
ಹ್ಞೂ ಹ್ಞೂ
ಆ ಪ್ಯಾಟರ್ನ್ಸ್ 4 ಟೈಪ್ಸ್ ಕೂಡ ಇಲ್ಲಿದೆ.
ಫಸ್ಟ್ ಒನ್ ಈ ಜಡೆ ಎಣ್ದಂಗೆ ಎಣೆದಿದ್ದಾರಲ್ಲ.
ಹೌದ್ರಿ, ಹೌದು. ಅದರ್ಲಿಂದ ಏನು ಬಾಸ್ಕೆಟ್ಸ್ ಅದು ಮಾಡಲ್ಲ, ಫ್ಲೋರ್ ಮ್ಯಾಟಿಗೆ ಜಾಸ್ತಿ ಯೂಸ್ ಮಾಡ್ತೀವಿ ರೀ ಆ ಪ್ಯಾಟ್ರನ್ನ.
ಓಕೆ.
ಇನ್ನು ಡಿಫ್ರೆಂಟ್ ಪ್ಯಾಟ್ರನ್ಸ್ ಎಲ್ಲ ಬಾಸ್ಕೆಟ್ಸಿಗೆ ಎಲ್ಲ ಬ್ಯಾಗ್ಸಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ರೀ ಅದನ್ನು.
ಹಾಂ ಹಾಂ.
ಬನ್ನಿ ನೋಡಿರಿ ಪ್ಲೀಸ್, ಅವರು ಯಾವ ಥರ ಕ್ರೋಶೆ ಮಾಡ್ತಾರೆ ಎಲ್ಲ ನೋಡ್ಬೋದು.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಾದೇವಮ್ಮ ಅಂತ ಸರ್.
ಓಕೆ, ಎಲ್ಲಿರೋದು ನೀವು?
ಇದೇ ಊರು ಸರ್.
ಹೌದಾ, ಓಕೆ. ಇಲ್ಲಿ ಎಷ್ಟು ವರ್ಷದಿಂದ ಈ ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ?
ನಾವು ಇದ್ರಾಗ 26 ವರ್ಷ ಆಯ್ತು ಸರ್ ಮಾಡಕ್ಕೆ.
26 ವರ್ಷ.
ಹ್ಞೂ,
ಆಲ್ಮೋಸ್ಟ್ ಆಲ್ ಎಲ್ಲ ಬರುತ್ತೆ ನಿಮಗೆ.
ಹಾಂ, ಎಲ್ಲ ಬರ್ತದೆ.
ಓಕೆ, ಈಗ ಇದೇನು ಮಾಡ್ತಾ ಇದ್ದೀರಾ ನೀವು?
ಇದು ನಾನು ದಾರ ಮಾಡಕ್ಕೆ ತೋರಿಸ್ತೀನಿ ರೀ ಸರ್ ನಿಮಗೆ.
ಓಕೆ, ದಾರ ಅಂದರೆ ಈ ಥರ.
ಥ್ರೆಡ್ ಮಾಡ್ತಿದ್ದೀನಿ ಸರ್.
Okay okay okay. ಇದರಲ್ಲಿ ನಾನು ಆ ಬೋರ್ಡಲ್ಲಿ ನೋಡಿರೋ ಪ್ರಕಾರ 1 mm, 2 mm, 3 mm, 4 mm ಅಂತ 4 ಥರ ಥ್ರೆಡ್ಗಳಿರುತ್ತಲ್ವ ಇದರಲ್ಲಿ?
ಇದು ಹಾಂ ಹಾಂ ಐತೆ ಸರ್, 4 ಥರ ಮಾಡ್ತೀವಿ ಸರ್. ನಮಗೆ ಯಾವ ಇದು ಇದು ಇಲ್ಲ, 2 ನಂಬರ್ ಮಾಡ್ತೀನಿ sir, 2 number ಮಾಡ್ತೀವಿ.
ಓಕೆ, ಈಗ ಇದು ಯಾವ್ದು ಮಾಡ್ತಾ ಇದ್ದೀರಾ ನೀವು? ಫಸ್ಟ್ 1 mm? Okay okay.
ಇದು ನಾವು ಯಾವ್ದು ಆರ್ಡ್ರ್ ಬರ್ತೈತೆ ಅದನ್ನು ಮಾಡ್ತೀವಿ ಸರ್. ನಾವು ಮನೇಲಿ ಮಾಡ್ತಾರೆ, ನಾವು ಇಲ್ಲಿ ಎಣಿತೀವಿ. ಇವಾಗ ನಾನು ಎರಡನೇ ನಂಬರ್ ಮಾಡ್ತೀನಿ.
ಹ್ಞೂ ಹ್ಞೂ
ಇದು ನೀರಿನಾಗ ನೆನಿಡ್ಬೇಕು ಸರ್. ಇವಾಗ ಹಿಂಗೆ ನೆನಿಟ್ಟು ಹಿಂಗೆ ಬರೋದಿಲ್ಲ.
ಹ್ಞೂ ಹ್ಞೂ
1 ಗಂಟೆ ನೆನಿಟ್ಟು ಒಂದು ಪ್ಲಾಸ್ಟಿಕ್ನಾದ್ರಾಗ ಸುತ್ತಿ ಇಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಸುತ್ತಿಟ್ಟರೆ ಇದು ಒಳಗಳದ್ದು ಬೇರೆ ಹೊರಗಳದ್ದು ಬೇರೆ ಬಂದ್ಬಿಡುತ್ತೆ.
ಓಕೆ, ಪದ್ರೆ ಥರ ಪೊರೆ ಥರ ತೆಗಿಯುತ್ತದು.
ಹಾಂ, ಬರ್ತದೆ ಸರ್.
Okay okay.
ಅಂದ್ರೆ ಅದು ಎಷ್ಟು ಬಂದು ಆತದ ಸರ್. ಇದು ನಾವು ಥ್ರೆಡ್ ಮಾಡೋದು ಅವತ್ತು.
ಹ್ಞೂ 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 ಹ್ಞೂ. ಇದು ಫ್ಲೋರ್ ಮ್ಯಾಟ, ಇದು ರಬ್ಬರ್ ಮ್ಯಾಟ್ ಇದು?
ಹಾಂ, ಇದು ರಬ್ಬರ್ ಮೇಲೆ ಮೊದಲು ಕಾಲ ಮೇಲೆ ಮಾಡ್ತಿದ್ದೀವಿ ಸರ್.
ಹಾಂ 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 ಹಾಂ.
ಅದು ರಕ್ತ ಇದು ಆತತೆ, ಈಟಂತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಮೇಡಮ್ಮನ್ನು ಕೂಡ ಇದು ತರಿಸಿ ಮೇಡಮ್ ತರಿಸ್ಯಾಳಿದ್ದೀನಿ.
ಹಾಂ ಹಾಂ ಹಾಂ. ಭಾಳ ಸಪೋರ್ಟಿವ್ ಆಗಿದ್ದಾರೆ ನಿಮ್ಮ ಮೇಡಮು.
ಭಾಳ ಸಪೋರ್ಟ್ ಸರ್. ಈ ಊರಿನಲ್ಲಿ ಕೆಲಸ ಭಾಳ ಇರ್ತಿದ್ದಿಲ್ಲಲ್ಲ,
ಹಾಂ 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 ಹಾಂ.
ಅಂದ್ರೆ ಮನೆಗಿರೋರಿಗೆ ಎಲ್ಲರಿಗೆ ಅನುಕೂಲ ಐತೆ ಸರ್ ಇದು
ಹ್ಞೂ ಹ್ಞೂ ಹ್ಞೂ.
ಇವಾಗ.
ಅಂದರೆ ನಿಮ್ಮ ಮನೆ ಕೆಲಸಗಳು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಟೈಮಿಂಗ್ ಏನಾದರೂ ಇರುತ್ತಾ ಇದರಲ್ಲಿ?
ಹ್ಞೂ, ಮೊದಲು ಟೈಮ್ ಇತ್ತು ಸರ್, ಇವಾಗಿಲ್ಲ.
ಹಾಂ ಹಾಂ.
ಇವಾಗ ನಾವು ಮನೆಯಲ್ಲೇನ ಮಾಡ್ಬೋದು, ಇಲ್ಲೇನ ಮಾಡ್ಬೋದು.
ಓ ಹೋ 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 ಹೋ.
ಇವಾಗ ಅನುಕೂಲ ಆಗೈತೆ ಸರ್.
ಹ್ಞೂ ಹ್ಞೂ.
ಅವಾಗ ಟೈಮ್ ಇತ್ತಲ್ಲ, ಅವಾಗಿನ್ಕಿನ್ನ ಇವಾಗ ಅನುಕೂಲ ಆಗೈತೆ.
ಹಾಂ ಹಾಂ ಹಾಂ. ಅಂದರೆ ಮನೆಯಲ್ಲೂ ಮಾಡ್ಕೋಬೋದು, ನೀವು ಇಲ್ಲೂ ಬಂದು ಮಾಡ್ಬೋದು.
ಇಲ್ಲಿ ಆದರೆ ಮಾಡ್ಬೋದು.
ನೀವು ಜಾಸ್ತಿ ಏನು ಇಷ್ಟಪಡ್ತೀರಾ? ಮನೇಲಿ ಮಾಡೋಕ್ಕೆ ಇಷ್ಟಪಡ್ತೀರಾ ಅಥವಾ ಇಲ್ಲಿ ಬಂದು?
ಇಲ್ಲ ಸರ್, ಇಲ್ಲಿ ಬರ್ಬೇಕು ಸರ್ ನಾವು.
ಹಾಂ ಹಾಂ ಹಾಂ
ಇಲ್ಲಿ ಅಂದ್ರೆ ನಾವು ಎಲ್ಲ ನಕ್ಕಂತ ಆಡ್ಕ್ಯಂತ
ಹಾಂ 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 ಹಾಂ.
ಮನೇಲಿ ಅಂದ್ರೆ ಒಬ್ಬರೇ ಆಗ್ಬಿಡ್ತೀವಿ ಸರ್.
ಹೌದು ಹೌದು. ಇಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಫ್ರೆಂಡ್ಸ್ಗಳ ಜೊತೆ ಮಾತಾಡಿಕೊಂಡು.
ಹ್ಞೂ ಹ್ಞೂ.
ಮನೆ ಕಡೆಯಿಂದ ಸಪೋರ್ಟ್ ಇದೆನಾ?
ಜಾಯಿಂಟ್ ಇಡೋದು.
ಯಜಮಾನ್ರಾಗ್ಲಿ, ಅತ್ತೆ ಆಗಲಿ?
ಹಾಂ, ಎಲ್ಲ ಮತ್ತೆ ಇಲ್ಲೇ ಊರಾಗ ಸರ್, ಬೇಕಾದಂಗೆ ಅವ್ರಿಗೆಲ್ಲ ಮಾಡಿಟ್ಟು ಬರ್ತೀವಲ್ಲ ಸರ್.
ಹಾಂ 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 ಹಾಂ. ಅಂದರೆ ಇದು ಒಂದು ಇದಾಗಿದ ತಕ್ಷಣ ಈಗ ಮತ್ತೆ ತಿರ್ಗಾ ಇನ್ನೊಂದಕ್ಕೆ ಅದು ಹೋಗ್ತಾ ಇರುತ್ತೆ.
ಜಾಯಿಂಟ್ ಇಡ್ಬೇಕು ಸರ್. ಹಾಂ,
ಓಕೆ, ಆ ಜೈಂಟ್ ಏನು ಕಿತ್ಕೊಂಡು ಬರೋದಿಲ್ಲ,
ಇಲ್ಲ ಸರ್, ಈಗ ನೆಂದಿಲ್ಲಲ್ಲ ಸರ್, ಕಟ್ಟಾಗ್ತೈತೆ ಇದು.
ಸ್ವಲ್ಪ ಇದಾಗುತ್ತೆ.
ಹ್ಞೂ, ನೆಂದಿದ್ದಾದರೆ ಬೇಸ್ ಬರ್ತದೆ.
ಹಾಂ ಹಾಂ. ಇಲ್ಲ, ಗೊತ್ತಾಯ್ತು ಬಿಡಿ ಇದು ಯಾವ ಥರ ಮಾಡ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ, ಹಿಂಗೆ ಜಾಯಿಂಟ್ ಇಡ್ಬೇಕು.
ಹಾಂ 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 ಹಾಂ
ಮೊದಲೆಲ್ಲ 10 ಗಂಟೆಗೆ ಬರ್ತಿದ್ವಿ ಸರ್.
ಹಾಂ. 10ರಿಂದ
10ರಲ್ಲಿದ್ದ 11 ಗಂಟೆಗೆ ಒಂದು ಸಲ ಟೀ ಕೊಡ್ತೀವಿ ಸರ್. ಆಮೇಲೆ 1 ಗಂಟೆಗೆ ಊಟಕ್ಕೆ ಹೋಗ್ತಿದ್ವಿ. 2 ಗಂಟೆಗೆ ಬರೋದು, ಮತ್ತು 4, 4:30ಗೆ ಒಂದು ಸಲ ಟೀ ಕೊಡ್ತಾರೆ. ಮತ್ತು 5 ಗಂಟೆಗೆ ಮನೆಗೆ ಹೋಗ್ತೀವಿ.
ಈಗ ಇದೇನು ಮಾಡ್ತಾ ಇದ್ರಲ್ಲ, ಇದು ಎರಡನೇ ನಂಬರ್ ಅಲ್ವಾ?
ಇದು ಬ್ಯಾಗ್ ಮಾಡ್ತೀವಿ.
ಇದು ಇದ್ರದ್ದೇನೆ ಇದು ಮಾಡ್ತಾ ಇರೋದು ಇದು.
ಹಾಂ, ಇದು ಇದ್ರಲ್ಲಿದ್ದು ಇದು ಮಾಡಿ. ಹ್ಞೂ, ಇದು
ಓಕೆ, ಇದು ಆಲ್ಮೋಸ್ಟ್ ಆಗೋಗಿದೆ ಅಲ್ಲ ಇದು?
ಹಾಂ, ಹಾಗೆ.
ಇನ್ನೇನು ಈ ಒಂದು ಕೈ ಒಂದು ಮಾಡಿದ್ರೆ
ಹಾಂ, ಆಯ್ತು ಸರ್.
ನಿಮ್ಗೆ ಈಗ ಫಾಸ್ಟು ಆಗೋಗಿದೆ ನಿಮ್ಮದು. ಮಾಡ್ತಾ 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 ಮಾಡ್ತಾ.
ಹಾಂ, ಫಾಸ್ಟ್ ಆಗೈತೆ ಸರ್.
ಇದು ಯಾವಾಗ ಸ್ಟಾರ್ಟ್ ಮಾಡಿರೋದು? ಇವತ್ತಿಂದ ಇದು?
ನಿನ್ನೆಲ್ಲಿದ್ದ, ನಿನ್ನೆ ಮಧ್ಯಾಹ್ನಲಿದ್ದ ಸ್ಟಾರ್ಟ್ ಮಾಡಿ.
ಓಕೆ, ಒಂದು ಬ್ಯಾಗ್ ರೆಡಿ ಮಾಡೋದಕ್ಕೆ 2 ದಿನ ಬೇಕಾಗುತ್ತಾ?
ಹಾಂ, 2 ದಿನ ಬೇಕು. ಗೌರ್ಮೆಂಟ್ ಕಡ್ಲಿದ್ದ ನಮಗೆ ಟ್ರೈನಿಂಗ್ ಕೊಟ್ಟಿದ್ದರು ಸರ್, ಅದು 6 ತಿಂಗಳು ಕೊಟ್ಟಿದ್ದರು ಸರ್.
ಹ್ಞೂ ಹ್ಞೂ. 6 ತಿಂಗಳು ಟ್ರೈನಿಂಗ್ ತೊಗೊಂಡಿದ್ದೀರಾ ನೀವು?
ಇವಾಗ ಅಷ್ಟು ದಿನ ಕೊಡೋದಿಲ್ಲ ಸರ್,
ಹ್ಞೂ ಹ್ಞೂ ಹ್ಞೂ.
2 ತಿಂಗಳು 4 ತಿಂಗಳು ಕೊಡ್ತಾರೆ.
ಇದು ಟೇಪ್ ಏನಂದರೆ ಮೆಜರ್ಮೆಂಟಿಗೆ ನಿಮಗೆ ಇದು ಈ ಕಡೆ ಆ ಕಡೆ ಒಂದೇ ಥರ ಬರಲಿ ಅಂತ.
ಹ್ಞೂ, ಹಾಂ, ಹ್ಞೂ ಸರ್.
ನೀವು ಬೇರೆಯವ್ರಿಗೂ ಹೇಳ್ಕೊಡ್ತೀರಾ ಅಥವಾ ಯಾವ ಥರ?
ಹಾಂ, ಬೇರೆಯವ್ರಿಗೆ ಕಲಿಸ್ತೀವಿ. ಇಲ್ಲಿ ಬರ್ತಾರೆ ಸರ್, ಕಲಿತೀವಿ ಅಂತ ಬರ್ತಾರೆ ಒಬ್ಬೊಬ್ರು, ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ. ಅಂದರೆ ಈಗ ಈ ಲೈನ್ ಮಾಡ್ತಾ ಇದ್ದೀರಿ, ಈ ಲೈನ್ ಆಯಿತು ಅಂದರೆ ಇದು ಫಿನಿಶಿಂಗ್.
ಹಾಂ, ಫಿನಿಶಿಂಗ್ ಸರ್. ಇದು ಕಂದು ಇದು ಗೋಟ್ ಹಾಕ್ಬೇಕು.
2 ದಿನ ಬೇಕು ಒಂದು ಬ್ಯಾಗ್ ಮಾಡೋದಕ್ಕೆ.
ಹ್ಞೂ,
ಚೆನ್ನಾಗಿದೆ ಇವರೇ.
ಚೆನ್ನಾಗೈತೆ ಸರ್.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಪುಷ್ಪಾವತಿ ಅಂತ.
ಓಕೆ, ಇಲ್ಲಿ ಎಷ್ಟು ಟೈಮಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು 18 ವರ್ಷದಿಂದ ಮಾಡೋದು.
ಓಕೆ, 18 ವರ್ಷದಿಂದ.
ಹ್ಞೂ,
ಕಲಿಯೋದಕ್ಕೆ ಎಷ್ಟು ಟೈಮ್ ಹಿಡೀತು ನಿಮಗೆ?
6 ತಿಂಗಳು ಇರುತ್ತೆ.
6 ತಿಂಗಳೊಳಗಡೆ ನೀವು ಕಲ್ತ್ಬಿಟ್ರಿ.
ಹ್ಞೂ,
ಓಕೆ, ಇಲ್ಲೇ ಬಂದು ಮಾಡ್ತೀರಾ ಅಥವಾ ಮನೆಗೂ ತೊಗೊಂಡೋಗಿ ಮಾಡ್ತೀರಾ ನೀವು?
ಮನೇಲಿ ತೊಗೊಂಡೋಗಿ ಮಾಡ್ತೀವಿ.
ಓಕೆ, ಒಂದು ದಿವಸಕ್ಕೆ ಎಷ್ಟು ಇದು ಮಾಡ್ತೀರಾ?
200 ಮೀಟರ್ಸ್ ಮಾಡ್ತೀವಿ.
ಓಕೆ, ಅವ್ರ ಮೇಡಮ್ಮು ಮತ್ತು ಇವ್ರದ್ದು ಸ್ಟಾಫು ಎಲ್ಲರದು ಯಾವ ಥರ ಇದೆ ನಿಮ್ಮದು ಅವ್ರದ್ದು ಒಡನಾಟಗಳು?
ಹಾಂ, ಚೆನ್ನಾಗೈತೆ, ಹೊಡೆದಾಟಗಳು ಏನಿರಲ್ಲ, ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತೀವಿ ನಾವೆಲ್ಲರೂ.
ಮನೇಲಿಂದ ನಿಮಗೇನು ಸಪೋರ್ಟ್ ಸಿಗ್ತಾ ಇದೆನಾ?
ಹಾಂ, ಸಪೋರ್ಟ್ ಮಾಡಿ.
ಏನೇನೆಲ್ಲ ಮಾಡ್ತೀರಾ ಇದ್ರೊಳಗಡೆ ನೀವು?
ಇಲ್ಲಿ purse, dining tables mats, water bottle holder, hand bag, bins mat, floor mat.
18 ವರ್ಷದಲ್ಲಿ ಏನಾದರೂ ನೀವು ಡಿಫಿಕಲ್ಟು ಆ ಥರ ಏನಾದರೂ ಫೇಸ್ ಮಾಡಿದ್ದೀರಾ ಇದರಲ್ಲಿ? ಡಿಫಿಕಲ್ಟು ಅಂದರೆ ಏನಾದರೂ ತೊಂದರೆಗಳು ಏನಾದರೂ?
ಅಂದರೆ ಇದರ್ಲಿದ್ದ ಚೆನ್ನಾಗಿ ಇದರ್ಲಿದ್ದ ಹುಡುಗರಿಗೆ ಫೀಸ್ ಕಟ್ಟಕ್ಕೆ ಅನುಕೂಲ ಆಗಿದೆ ನಮ್ಗೆ. ಎಲ್ಲ ಹುಡುಗರಿಗೂ ಅನುಕೂಲ ಆಗುತ್ತಲ್ಲ, ಚೆನ್ನಾಗೈತೆ. ನಮ್ಮ ಮೇಡಮ್ ಈ ಕೆಲಸ ಸ್ಟಾರ್ಟ್ ಮಾಡಿದ್ದಕ್ಕೆ ಚೆನ್ನಾಗೈತೆ.
ನಂದಿನಿ ಅವರೇ, ಇಲ್ಲಿ ಬಂದು ನನಗೆ ಒಳ್ಳೆಯ ಒಂದು ಎಕ್ಸ್ಪೀರಿಯೆನ್ಸು, ಆಮೇಲೆ ಸಾಕಷ್ಟು ಮಹಿಳೆಯರುಗಳು ಈ ಥರ ವರ್ಕ್ ಮಾಡ್ತಾ ಇರೋದು, ಅವರ ಒಂದು ಉತ್ಸಾಹ ನೋಡಿ ಬಹಳ ಖುಷಿ ಆಯಿತು. ಕೊನೆಯದಾಗಿ ನಮ್ಮ ಆಡಿಯನ್ಸ್ಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಆಮೇಲೆ ಈ ಐಟಮ್ ನಾನು ಬೇಕು ಅಂದರೆ ಯಾವ ಥರ ನಾನು ಪಡ್ಕೋಬೋದು, ನಿಮ್ಮದು ಆನ್ಲೈನ್ ಇದೆನಾ, ಅದು ಯಾವ ಥರ ಏನು ಕತೆ ಅಂತ ನನಗೊಂದು ಸ್ವಲ್ಪ ಡೀಟೇಲ್ ತಿಳಿಸ್ಕೊಡಿ.
ಇದು ಹಂಪಿ ಟೂರಿಸ್ಟ್ ಏರಿಯಾ ಆಗೋದ್ರಿಂದ ಹಂಪಿಗೆ ಪ್ರತಿಯೊಬ್ಬರು ವಿಸಿಟಿಗೆ ಬರ್ತಾನೆ ಇರ್ತಾರೆ ರೀ. ಪ್ಲೀಸ್ ಯಾರ್ಯಾರು ಹಂಪಿಗೆ ವಿಸಿಟ್ಗೆ ಬರ್ತೀರೋ ಪ್ರತಿಯೊಬ್ಬರು ಆನೆಗುಂದಿ ವಿಲೇಜಿಗೆ ಬಂದು, ಇದು ಟೂರಿಸಮ್ ವಿಲೇಜ್ ಆಗೋದ್ರಲ್ಲಿಂದ ಕಿಷ್ಕಿಂದ ಟ್ರಸ್ಟಿಗೆ ಬಂದು ಎಲ್ಲರನ್ನ ಸಪೋರ್ಟ್ ಮಾಡಿ. ನೀವು ಪರ್ಚೇಸ್ ಮಾಡಿದರೂ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬಂದು ವಿಸಿಟ್ ಮಾಡಿ ಲೋಕಲ್ ಎಕ್ಸ್ಪೀರಿಯನ್ಸನ್ನು ಪಡಿಬೇಕಂತ ನಾನು ತಿಳ್ಕೊತ ಇದ್ದೀನಿ.
ಓಕೆ, ನಿಮ್ಮ ಇವ್ರುಗಳಿಗೂ ಒಂಥರ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ.
ಹೌದು, ಡೆಫಿನೆಟ್ಲಿ. ಯಾವಾಗ ಜಾಸ್ತಿ ಗೆಸ್ಟ್ ಬರೋದ್ರಲ್ಲಿಂದ, ವಿಸಿಟ್ ಮಾಡೋದ್ರಲ್ಲಿಂದ ಅವರಿಗೆ ಪ್ರೋತ್ಸಾಹ ಸಿಗುತ್ತೆ. ಅದರ್ಲಿಂದ ಅವರಿಗೆ ಬಂದಿದ್ದವರಿಗೆ ಲೋಕಲ್ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ. ಅವ್ರು ಕೂಡ ಖುಷಿಲಿಂದ ಹೋಗ್ತಾರಲ್ರಿ, ಓಹೋ ಆನೆಗೊಂದಿನಲ್ಲಿ ಇಷ್ಟು ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರ, ಎಲ್ಲ ಹ್ಯಾಂಡ್ ಮೇಡ್ ಮಾಡ್ತಾ ಇದ್ದಾರ, ಅವ್ರಿಗೆ ಕೂಡ ಒಂಥರ ಖುಷಿ, ಇವರಿಗೆ ಖುಷಿ ಆಗುತ್ತೆ ಅಂತ ನನ್ನ ಅನಿಸಿಕೆ ರೀ.
ಪ್ಲೀಸ್ ಪ್ಲೀಸ್ ವಿಸಿಟ್ ಮಾಡಿ.
ಪ್ಲೀಸ್ ಪ್ಲೀಸ್ ವಿಸಿಟ್ ಆ್ಯಂಡ್ ಇಲ್ಲಿ ಮಾಡ್ತಿರೋ ಹಾರ್ಡ್ ವರ್ಕನ್ನು ಕೂಡ ನೀವು ಸಪೋರ್ಟ್ ಮಾಡಿ.
ಆಮೇಲೆ ಇದು ಆನ್ಲೈನಲ್ಲಿ ಅಂದರೆ ಯಾವ್ಯಾವ ಪ್ಲ್ಯಾಟ್ಫಾರ್ಮಲ್ಲಿದೆ, ಯಾವ ಥರ?
ನಮ್ಮದು ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ನಲ್ಲಿದೆ, ಮತ್ತು ಹ್ಯಾಂಡ್ಮೇಡಿನ ಹಂಪಿ ಅಂತೇಳಿ ನೀವು ವೆಬ್ಸೈಟ್ ಮಾಡಿದ್ದೀವಿ, ಅದರಲ್ಲಿ ಕೂಡ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಮತ್ತು ಇವಾಗ ಇದರಲ್ಲಿ ಕೂಡ ಡೀಟೇಲ್ಸ್ ಸಿಗುತ್ತೆ.
ಅಸ್ಲಿ ಕಹಾನಿ ಮ್ಯಾಗ್ಝಿನಲ್ಲೂ ನಿಮಗೆ ಡೀಟೇಲ್ಗಳು ಸಿಗುತ್ತೆ.
ಹೌದೌದು, ಹೌದು,
ಆಮೇಲೆ ಈ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ನಲ್ಲಿ ಇವ್ರದ್ದು ಕಾಂಟ್ಯಾಕ್ಟ್ ನಂಬರು ಪ್ಲಸ್ ವೆಬ್ಸೈಟು, ಆಮೇಲೆ ಎಲ್ಲೆಲ್ಲಿ ಅವೈಲಬಿಲಿಟಿ ಇದೆ ಅಂತಲೂ ಇದು ಸಿಗುತ್ತೆ.
ಫೋನ್ ನಂಬರ್ ಇರುತ್ತೆ, ಸಿಗುತ್ತೆ. ಹೌದು.